RedFM Kannada ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ RJ punith. ಏನಪ್ಪ ಇವತ್ತು ಈ ಅಟ್ಮಾಸ್ಫಿಯರ್ಲಿ ಔಟ್ಡೋರಲ್ಲಿ ಬಂದು ಏನು ಮಾಡ್ತಿದ್ದೀನಿ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ? ಎಸ್, ಏಪ್ರಿಲ್ 24ನೇ ತಾರೀಕು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಟ ವರನಟ ಡಾ.ರಾಜಕುಮಾರ್ ಅವರ ಹುಟ್ಟುಹಬ್ಬ. ಸೊ ಅವರ ಸವಿ ನೆನಪಿನಲ್ಲಿ ಜನರ ಮೆಮೊರಿನಲ್ಲಿ ಇನ್ನೂ ಎಷ್ಟು ಅವರು ಉಳ್ಕೊಂಡಿದ್ದಾರೆ ಅನ್ನೋ ಒಂದು ಟೆಸ್ಟ್ನ ಮಾಡೋಣ ಅಂತ ನಾನು ಬಂದಿದ್ದೀನಿ ಹೊರಗಡೆ. ಅದೇನಪ್ಪ ಅಂದರೆ ಅಣ್ಣವರ ಸಿನಿಮಾ ಕುರಿತಾಗಿ ಕೆಲವೊಂದಷ್ಟು ಪ್ರಶ್ನೆಗಳನ್ನು ಕೇಳ್ತೀನಿ, ಅದಕ್ಕೆ ಜನ ಯಾವ ರೀತಿಯಾದಂಥ ಉತ್ತರನ ಕೊಡ್ತಾರೆ. Let's wait and watch. So ಈ ವಿಡಿಯೋನ ತಪ್ಪದೆ ಪೂರ್ತಿ ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಆ್ಯಂಡ್ ವಿಡಿಯೋನ ಲೈಕ್ ಮಾಡಿ. Let's go.
Best ಎಂಟರ್ಟೈನ್ಮೆಂಟ್ಗಾಗಿ like, follow ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.
Doctor Rajkumar ಅವರ ಸಿನಿಮಾಗಳು ಅಂದರೆ ನಿಮಗೆ ತುಂಬ ಇಷ್ಟ ಅಂತ ಅನ್ಕೋತೀನಿ.
ಇಷ್ಟ ಸರ್.
ಎಸ್, ಯಾವ ಸಿನಿಮಾ ಫಸ್ಟ್ ಟೈಮ್ ನೋಡಿದ್ದು?
ನಾವು ಒಡ ಹುಟ್ಟಿದವರು.
ನಾನು ಹೊಸ ಬೆಳಕು.
ಹೊಸ ಬೆಳಕು ಓ ಸೂಪರ್.
ಮದುವೆಯಾದಾಗಲೇ ನೋಡಿದ್ದು.
ನೀವು ಮೇಡಮ್?
ನಾವು ತುಂಬ ನೋಡಿದ್ದೀವಿ.
ಫಸ್ಟ್ ಸಿನಿಮಾ ಯಾವ್ದಾದ್ರು ನೆನಪಿದೆಯಾ? ಯಜಮಾನ್ರ ಜೊತೆ ಹೋಗಿ ನೋಡಿ ಫಸ್ಟ್ ಸಿನಿಮಾ?
ಹೊಸ ಬೆಳಕು.
ಹೊಸ ಬೆಳಕು ನೀವು ನೋಡಿದ್ದೀರಾ? ಓಕೆ. ಹಾಂ.
ಆಮೇಲೆ ಇದು ಯಾವುದಪ್ಪ ಏನೇನು ಅವೆಲ್ಲ ಸಹ ನೋಡಿರ್ತೀವಿ, ಮಾತ್ಕೊಂಡಿರ್ತೀವಿ.
ಓಕೆ.
ಡಾಕ್ಟರ್ ರಾಜ್ಕುಮಾರ್ ಅವರ ಮೊದಲನೇ ಸಿನಿಮಾ ನಾನು ನೋಡಿದಾಗ ರೌಡಿ ರಂಗಣ್ಣ.
ಓಕೆ.
ಶಿವಭಕ್ತ ರಾಜ್ಕುಮಾರ್ದು ಫಸ್ಟ್.
ಬೇಡರ ಕಣ್ಣಪ್ಪ.
ಬೇಡರ ಕಣ್ಣಪ್ಪ ಫಸ್ಟ್ ನೋಡಿದ್ದ, ಅದೇ.
ಅದೇ ಫಸ್ಟ್ ನೋಡಿದ್ದ? ಓಕೆ.
ಕವಿರತ್ನ ಕಾಳಿದಾಸ.
ಕವಿರತ್ನ ಕಾಳಿದಾಸ. ಓಕೆ, ಈಗ ಒಂದು ಪ್ರಶ್ನೆ ಕೇಳ್ತೀನಿ. ಡಾಕ್ಟರ್ ರಾಜ್ಕುಮಾರ್ ಅವರು ನಟಿಸಿರುವಂತಹ 10 ಚಲನಚಿತ್ರಗಳ ಹೆಸರನ್ನ ಹೇಳಬೇಕು.
ಗೊತ್ತಿಲ್ಲ ಸರ್.
ಹೇಳಿ, ಅಲ್ಲ ಟ್ರೈ ಮಾಡಿ.
ಒಡ ಹುಟ್ಟಿದವರು
ಒಂದು ಹೇಳಿದ್ರಿ, ಅದೇ ಥರ ಒಂದಷ್ಟು ಸಿನಿಮಾ ನೆನಪಿಸ್ಕೊಳ್ಳಿ, ಹೇಳಿ.
ಬಬ್ರಿವನ.
ಹಾಂ, ಸೂಪರ್. 2.
ಬಬ್ರಿವನ ಒಂದು, ಆಮೇಲೆ ಇದು ಭಕ್ತವಾತ್ಸಲ್ಯ.
ಭಕ್ತವಾತ್ಸಲ್ಯ, ಭಕ್ತ ಪ್ರಹ್ಲಾದ.
ಭಕ್ತ ಪ್ರಹ್ಲಾದ.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ.
ಇನ್ನೊಂದೆರಡು ಗೊತ್ತಿಲ್ಲ ಸರ್, ಅಯ್ಯೋ ಎಲ್ಲ ಮರ್ತ್ಕೊಂಡಿರ್ತೀವಿ.
ಸಂಪತ್ತಿಗೆ ಸವಾಲು ಹೊಸ ಬೆಳಕು.
1 ಸೂಪರ್. 2.
ಆಮೇಲೆ ಗುರಿ.
3.
ಭಾಗ್ಯವಂತರು.
4.
ಬಬ್ರಿವಾನನ.
ಹಾ.
ಚಲಿಸಿದ ಕೆರಳಿದ ಸಿಂಹ. ಎಷ್ಟೊಂದೈತೆ
ಸುಮಾರಿದೆ.
ಬೇಡ್ರ ಕಣ್ಣಪ್ಪ.
ಹಾ, ಸೂಪರ್. ಫಸ್ಟ್ ಫಿಲ್ಮ್ನೇ ಮರ್ತ್ಬಿಟ್ಟಿದ್ದಾರೆ. ಹಾ, ಲಾಸ್ಟ್ ಸಿನಿಮಾ. ಹಾ, ಎರಡು ಕನಸು. 9.
ಕನಸು.
ಹಾ.
ಕವಿರತ್ನ ಕಾಳಿದಾಸ ಮಯೂರ.
1. ಸೂಪರ್. 2.
ಆಮೇಲೆ ಭಕ್ತ ಪ್ರಹ್ಲಾದ.
3.
ಆಮೇಲೆ ಯಾರಿವನು, ಸಣ್ಣಾದಿ ಅಪ್ಪಣ್ಣ.
ಸೂಪರ್. 5.
ದೇವತಾ ಮನುಷ್ಯ.
6.
ಭಾಗ್ಯವಂತರು.
1.
ಆಮೇಲೆ ದೂರದ ಬೆಟ್ಟ.
ಓಕೆ. 2.
ಅಪೂರ್ವ ಸಂಗಮ.
3.
ಪರೋಪಕಾರಿ. ಆಮೇಲೆ ತಾಯಿ ದೇವರು.
ಹಾಂ.
ಮಯೂರ.
5.
ಬಬ್ರವಾಹನ.
6.
ಬಹದ್ದೂರ್ ಗಂಡು.
ಹಾ, 7.
ಅವರು ಚೆಲುವ ಮೋಡ.
ಜಯಂತಿಯವ್ರ ಜೊತೆ. ಹಾ, ಚಲಿಸುವ ಮೋಡಗಳು.
ಆಕಸ್ಮಿಕ.
9.
ಗಂಧದ
ಓಕೆ. 10. ಸೂಪರ್.
ಸರ್, ಗಂಧದ ಗುಡಿ, ಜೀವನ ಚೈತ್ರ, ಕೆರಳಿದ ಸಿಂಹ, ಒಡ ಹುಟ್ಟಿದವರು, ಅನುರಾಗ ಅರಳಿತು, ಕಸ್ತೂರಿ ನಿವಾಸ, ಆಯಿತಾ, ಬೇಡರ ಕಣ್ಣಪ್ಪ, ಬಬ್ರುವಾಹನ, ಭಕ್ತ ಪ್ರಹ್ಲಾದ, ಅಪೂರ್ವ ಸಂಗಮ.
3. 4. 5. 7.
ಮಯೂರ.
ಹಾ, ಮೇಡಮ್ ಸೇರ್ತೀನಿ.
ಬಂಗಾರದ ಮನುಷ್ಯ.
2.
ದಾರಿ ತಪ್ಪಿದ ಮಗ.
3.
ತಾಯಿಗೆ ತಕ್ಕ ಮಗ.
4.
ಮಯೂರ ಹೇಳಿದೆ.
ಆಯ್ತು.
ದೇವತಾ ಮನುಷ್ಯ.
5.
ಅಪೂರ್ವ ಸಂಗಮ.
6. ಸೂಪರ್.
ಜಗಮೆಚ್ಚಿದ ಮಗ.
ಓಕೆ.
ಬೇಡರ ಕಣ್ಣಪ್ಪ.
8.
ನಾನಿನ್ನ ಮರೆಯಲಾರೆ.
9.
9.
10. Super super. ಇದುವರೆಗೂ ಕರೆಕ್ಟಾಗಿ ಸಖತ್ತಾಗಿ ಫಾಸ್ಟಾಗಿ ಉತ್ತರ ಕೊಟ್ಟಿರುವಂತ ಇವರೇ. ಸರ್, ನಿಮ್ಮ ಹೆಸರು?
ಸುಧಾಕರ್.
ಸುಧಾಕರ್ ಅವರೇ ಸಖತ್ತಾಗಿ ಉತ್ತರ ಕೊಟ್ಟಿರೋದು. ಈಗ ಒಂದು ಡೈಲಾಗ್ ಹೇಳ್ತೀನಿ, ಇದು ಯಾವ ಸಿನಿಮಾದು ಅಂತ ಹೇಳಬೇಕು.
ಹೇಳಿ.
ಏನ್ ಪಾರ್ಥ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನೀ ನನ್ನನ್ನು ಗೆಲ್ಲಲಾರೆ.
ಬಬ್ಬರು ವಾಹನ.
ಸೂಪರ್.
ಬಬ್ರುವಾಹನ.
ಸೂಪರ್.
ಅದೇ ಸರ್.
ಯಾವುದು?
ಭಕ್ತ ಪ್ರಹ್ಲಾದ ಅಲ್ವೇ?
ಭಕ್ತ ಪ್ರಹ್ಲಾದ ತಪ್ಪುತ್ರ.
ಗೊತ್ತಿಲ್ಲ ಬಿಡಿ ಸರ್.
Super. Okay.
Babruvahana.
Babruvahana. Super.
I think Bhakta Prahlada.
Kaviratna Kalidasa ಅಂತ ಹೇಳ್ತಾ ಇದ್ದಾರೆ ಇವರು. ಓಕೆ. ಮೀನಾಕ್ಷಿ ಮೀನಾಕ್ಷಿ ಎಂಥ ಮಕ್ಕಳಿಗೆ ಜನ್ಮ ಕೊಟ್ಟೆ, ಇದು ಯಾವ ಸಿನಿಮಾ ಡೈಲಾಗ್?
ಒಡ ಹುಟ್ಟಿದವ. ಸರಿ, ಒಡ ಹುಟ್ಟಿದವರ.
ಒಡ ಹುಟ್ಟಿದವರು. Wrong answer.
ಅದು ಇದು ಭಾಗ್ಯ ಎಲ್ಲ ಮಕ್ಕಳು.
ಹಾ, ಮಾಧವಿಯವರು ಆಕ್ಟ್ ಮಾಡ್ತಿರ್ತಾರೆ ಅದರಲ್ಲಿ.
ಅದೇ
ಈ ಸಿನಿಮಾದಲ್ಲಿ ಮಾಧವಿಯವರು ಇದ್ದಾರೆ.
ಅದು ಹಿಂಗೆ ಕೂತ್ಕೊಂಡು ಇಂಟ್ರೆಸ್ಟ್ ನೋಡ್ತಾ ಇದ್ರೆ ಗೊತ್ತಾಗೋಯ್ತದೆ.
ಎಸ್.
ಯಾವ್ದನ್ನ ಇಷ್ಟು ಓಡ್ತಾ ಇಲ್ಲ ಸರ್.
ಗಡ್ಡ ಬಿಟ್ಕೊಂಡಿರ್ತಾರೆ, ನೆರೆ
ಗೊತ್ತು ಸರ್, ಅದೆಲ್ಲ ಗೊತ್ತು. ಮಕ್ಕಳಿಂದ ಇದಾಯ್ತಾರಲ್ಲ ಅವರು.
ಎಸ್, ಹತ್ರದಲ್ಲಿದ್ದಾರೆ ಹೇಳಿ. ಕೇಳಿರ್ತೀರಾ ಈ ಡೈಲಾಗ್ ಅಲ್ವಾ?
ಫಿಲಮ್ ನೋಡಿ.
ಕೇಳಿರ್ತೀರಾ ಈ ಡೈಲಾಗ್? ಕೇಳಿದಿರಾ ಅಲ್ವಾ? ಹಾ, ಗಡ್ಡ ಬಿಟ್ಕೊಂಡು ನೆರೆ ಕೂದಲು.
ಹ್ಞೂ, ಅದೇ ಕಾಸಿಗೆಲ್ಲ ಇದಕ್ಕೆಲ್ಲ ಹೋಗ್ತಾರಲ್ಲ.
ಹಾ, ಎಸ್. ಅದು ಯಾವ ಸಿನಿಮಾ ಡೈಲಾಗ್ ಇದು?
ಅದು ಯಾವ ಸಿನಿಮಾ ಗೊತ್ತಿಲ್ಲ.
ಭಾಗ್ಯವಂತರು.
ಅಲ್ಲ. ಗಡ್ಡ ಬಿಟ್ಕೊಂಡಿರ್ತಾರೆ, ನೆರೆ ಕೂದಲು, ಮಕ್ಳಿಗೆ ಬೈತಾ ಇರ್ತಾರೆ, ಮಾಧವಿ ಅವರು ಇರ್ತಾರೆ ಫೋಟೋದಲ್ಲಿ.
ಇದು ಜೀವನ ಚೈತ್ರ.
ಸೂಪರ್. ಕ್ಲೂ ಕೊಟ್ಮೇಲೆ ಹೇಳಿದ್ರು ನೋಡಿ. Thank you so much. ಸ್ವಲ್ಪ ಹಿಂದೆ ಹೋಗ್ಬಿಟ್ರಿ ನೀವು, ಇನ್ನು ಮುಂದೆ ಬನ್ನಿ. ನೀವು ಯಾವ್ದೋ ಹೇಳಿದ್ರಿ.
ಜೀವನ ಚೈತ್ರ.
ನೀವು ಯಾವ್ದು ಹೇಳಿದ್ರಿ? ಅದಲ್ವಾ?
ಅದಲ್ಲ.
ಓಕೆ.
ಸೊಸೆ ತಂದ ಸೌಭಾಗ್ಯನ. ಜೀವನ ಚೈತ್ರನೇ. ಜೀವನ
ಶೋರಾ? Jeevana Chaitra is the correct answer. ನೋಡಿ, ಜೀವನ ಚೈತ್ರ ನೀವು ಹೇಳಿದ್ರು ಇಲ್ಲ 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 ಅಂತ ಹೇಳ್ತಾ ಇದ್ದಾರೆ ಅವರು. ಈಗ ಡಾಕ್ಟರ್ ರಾಜ್ಕುಮಾರ್ ಅವರು ಹಾಡಿರುವಂತಹ 10 ಚಿತ್ರಗೀತೆಗಳ ಹೆಸರು. ಅವ್ರು ಹಾಡಿರುವಂತಹ ಎಷ್ಟು ಬರುತ್ತೆ ಅಷ್ಟು ಹೇಳಿ.
ಅದೊಂದು ಸ್ವಲ್ಪ ಕಷ್ಟ ಸರ್. PB Srinivas ಅವರು ಅದೇ ಪ್ಯಾರಲಲ್ ಇದ್ರು ಅವ್ರು, ಅವ್ರಿಗೆ ತುಂಬಾ ಹಾಡಿದ್ರು.
ಇಲ್ಲ, ಅದಾದ್ಮೇಲೆ ಸುಮಾರಿದೆ, ಹಾ, ಎಷ್ಟು ಒಂದಷ್ಟು ಹಾಡು ನಿಮ್ಮ ಫೇವ್ರೇಟ್ ಇರುತ್ತೆ?
ಹೊಸ ಬೆಳಕು ಅಂತ ಒಂದ್ ಬರ್ತದೆ.
ಹೊಸ ಬೆಳಕು ಟೈಟಲ್ ಟ್ರ್ಯಾಕ್. ಓಕೆ.
ಕೆರಳಿದ ಸಿಂಹ ಅದು.
ಅದರಲ್ಲಿ ಹಾಡು ಯಾವ್ದು ಹೇಳ್ಬೇಕು?
ಸಂಪತ್ತಿಗೆ ಸವಾಲು.
ಹಾಡು ಯಾವ್ದು ಅಂತ ಹೇಳ್ಬೇಕು? ಯಾವ ಹಾಡು?
ಕೆರಳಿದ ಸಿಂಹದ ಏನು ಮೋಹ.
ಹಾ, ಏನು ಮೋಹ. ಓಕೆ.
ನಾನಿನ್ನ ಬಿಡಲಾರೆ.
ನಾನಿನ್ನ ಮರೆಯಲಾರೆ.
ಅದು PB Srinivas ಅವರು ಹೇಳಿರೋದು.
ಮರೆಯಲಾರೆ.
ಅಣ್ಣವ್ರು ಹೇಳಿರೋದು. ಅಣ್ಣವ್ರು
ನಾನಿನ್ನ ಮರೆಯದಲ್ಲೂ ಅಣ್ಣವ್ರು ಹೇಳಿರೋದಲ್ವಾ?
ಓಕೆ ಓಕೆ, ಎಸ್, ಕನ್ಫ್ಯೂಸ್ ಆಯ್ತು ನನಗೆ. ಹಾ, ಹೇಳಿ. 3 ಆಯ್ತು.
ಒಂದು ಮಾತು
ನಂಗೂ ಗೊತ್ತು. ಎಸ್, 4. ಎಸ್. ಹಾ,
ಹೊಸ ಬೆಳಕಲ್ಲಿ ಇನ್ನೊಂದು.
ಹಾ, ಎಷ್ಟು ಸಾಂಗ್ಸ್ ಇದೆ?
ರವಿ ಆಗಸದಿಂದ.
ಹಾ, ಹಾ, ಎಸ್.
ಅದೊಂದು. ಆಸೆಯು ಕೈಗೂಡಿತು ನಾನೊಬ್ಬ ಕಳ್ಳದು.
ಎಸ್.
ಆಸೆಯು ಕೈಗೂಡಿತು.
ಓಕೆ.
ಅದೊಂದು.
ಹ್ಮ್.
ತಿಳಿಯದೆ ನನಗೆ
ಆಸೆ
ಹಾಂ, ಆಸ್
ತಿಳಿಯದೆ
ಹೇಳುವ ಆಸೆ.
ಹಾಂ, ತಾಳಲಾರೆ.
ಅರೆ
ಹಾಂ, ಓಕೆ.
ಆಮೇಲೆ ಇದು
ಅದಾದ್ಮೇಲೆ ಇನ್ನು 4.
ಇನ್ನು ಇದು ಇದು ರಾಮ ಮಂದಿರ.
ಓಕೆ,
ಆಮೇಲೆ
ಅದರಲ್ಲಿ ಅವರು.
ಸಂಗೀತದ
ಹಾಂ, ಓಕೆ,
ಸಂಗೀತವೇ ನೀ ನುಡಿಯುವ ಮಾತೆಲ್ಲ.
Yes, super.
ಆಮೇಲೆ ಇನ್ನೊಂದ, ಇನ್ನು ಎರಡು ಬೇಕಾ?
ಹಾಂ, ಇನ್ನೆರಡು ಎರಡು 8 ಹೇಳಿದ್ದೀರಾ,
ನಿನ್ನ ನನ್ನ ಮನವು ಸೇರಿತು,
ಸೇರಿತ್ತು. ಹಾಂ, ಎಸ್, 9, ಲಾಸ್ಟ್ ಒನ್.
ಮೂಗನ ಕಾಡಿದರೇನು.
Wow, nice. 10.
ಯಾರೇ ಕೂಗಾಡಲಿ, ಊರೇ ಹೋರಾಡಲಿ ಒಂದು.
1, ಸೂಪರ್. ಹಾಂ, 1.
ಆಮೇಲೆ ನೀನು ನನ್ನ ಗೆಲ್ಲಲಾರೆ, ನನ್ನ ನೀನು ಗೆಲ್ಲಲಾರೆ.
ನನ್ನ ನೀನು ಗೆಲ್ಲಲಾರೆ. ಎಸ್, 2. ಓಕೆ, ಸೂಪರ್, 2.
ಹಾಗೊಂಬೆಯ ಪ್ರೇಮ ಸಂಚಯ.
ಹಾಂ, ಹಾಗೊಂಬೆಯ.
ಹಾಂ.
ಓಕೆ, 3.
ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ.
ಸೂಪರ್, 4.
ಹಾಂ
Jeevana Chaitra, yes, correct answer. <laughs> ಅವರು ಹೇಳಿದ್ರು.
ಹಾಂ, ನಾನು ಜೀವನ ಚೈತ್ರ ಅಲ್ಲ, ನಮಗೆ ಇದು ಏಕ್ದಮ್ ಕೇಳ್ತಾರ ಸ್ವಲ್ಪ.
ಕ್ಯಾಮ್ರಾ ಸ್ವಲ್ಪ ಪ್ಯಾನ್ ಮಾಡಿ ಆ ಕಡೆ, ಆ ಕಡೆ ತಿರ್ಕೊಂಡು ಈ ಕಡೆ ಆನ್ಸರ್ ಮಾಡ್ತಿದ್ದಾರೆ ಸರ್. <laughs> ಎಸ್. ಹಾ ಸರ್, ಈಗ ಸರ್ ನೀವು ಬನ್ನಿ ಜೊತೆಗೆ. ಹಾ, dr.Rajkumar ಅವರು ಹಾಡಿರುವಂತ 10 ಸಿನಿಮಾ ಗೀತೆಗಳ ಹೆಸರು.
ಅದೇ ಬಹದ್ದೂರ್ ಗಂಡು.
ಆ ಹಾಡು ಯಾವುದು? ಒಂದು ಹಾಡು ಹೇಳ್ಬೇಕು, ಅದ್ರದ್ದು ಹಾಡು ಯಾವುದು ಅಂತ ಹೇಳಿ ಸಾಕು.
ಏ ನಿನಗಾಗಿರೇ ಮನಸ್ಸು ನಿನ್ನ ಆಗಿದೆ, ಮನಸ್ಸು ನಿನಗಾಗಿದೆ, ನಾನಿರುವುದೇ ನಿಮಗಾಗಿ, ನಾಡಿರುವುದೇ ನಮಗಾಗಿ, ರಾಗ ಅನುರಾಗ ಸೋಗ ತುಂಬಿದೆ.
ಹಾ, ಸೊಗಸು ನಿನಗಾಗಿಯೇ. ಓಕೆ, ನೆಕ್ಸ್ಟ್ ಇನ್ನೊಂದು. ನೆಕ್ಸ್ಟ್ ಮಯೂರದು, ಸೂಪರ್. ಹಾ, ಎಸ್, ಎರಡಾಯ್ತು. ಆಕಸ್ಮಿಕ ಅದಿದೆ. ಹಾ, ಶುಭಯೋಗ ತಂದಿದೆ. ಹಾ, ಎಸ್, ನೆಕ್ಸ್ಟ್.
ಕವಿರತ್ನ ಕಾಳಿಂಗ. ಕೋಳಿ ಕೂಗಿತು ಬೆಳ್ಳಿ ಮೋಡಿ ಕೂಗಿತು, ಬೆಳ್ಳಿ ಮೂಡಿತು ಕೂಗಿ ಕೋಳಿ ಕೂಗಿ.
ಹಾ, ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ. ಹಾ, ಅದಾದ್ಮೇಲೆ ಹಾ, ಏಳಾಯ್ತು.
ಆಮೇಲೆ.
ಹುಟ್ಟಿದರೆ ಕನ್ನಡ
2.
ಕನ್ನಡ ನಾಡ ಹುಟ್ಟಬೇಕು.
ಹಾ ಹಾ, 2.
ಹುಟ್ಟಬೇಕು.
ಆಮೇಲೆ ಓ ಗುಲಾಬಿಯೇ.
ಸೂಪರ್, 3. ಓಮ್ದೆ. ಹಾ, ಓಕೆ.
ಜೀವನ ಚೈತ್ರ.
ಈಗ ಫೈನಲ್ ಕ್ವಶನ್, dr.Rajkumar ಅವರು ಹಾಡಿರುವಂತ 10 ಚಿತ್ರಗೀತೆಗಳ ಹೆಸರು ಹೇಳಿ.
10 ಚಿತ್ರಗೀತೆಗಳು ಅವ್ರು ಹಾಡಿರುವಂಥದ್ದು.
ಹ್ಮ್ ಹ್ಮ್ ಯಾವುದು ಹಾಡು?
ಓಮು,
ಹಾಡು ಯಾವುದು?
ಓಂ
ಓಂ
ಅಲ್ಲಲ್ಲ, ಹಾ, ಹೇ ದಿನಕರ.
ಬ್ರಹ್ಮಾನಂದ ಹೇ
ಹಾ,
ದಿನಕರ.
ದಿನಕರ.
ಆ ಥರ ಹೆಸರು ಹೇಳಿ ಒಂದು.
ಇನ್ನೊಂದು ಅಯ್ಯಪ್ಪ ಸ್ವಾಮಿದು.
ಹ್ಮ್ ಆ ಸಿನಿಮಾ ಹಾಡು ಹೇಳಿ ಕೇಳ್ತಾ ಇರೋದು ನಾನು.
ಹಾಂ,
ಸಿನಿಮಾ ಆಟ.
ಹಾ, ಚಿತ್ರಗೀತೆಗಳು ಆ ಥರ ಅಯ್ಯಪ್ಪ ಸ್ವಾಮಿದು, ರಾಘವೇಂದ್ರ ಸ್ವಾಮಿದು, ಹನುಮಂತಂದು ಎಲ್ಲ ಹೇಳ್ಬಿಡ್ಬೋದು.
ಸಿನಿಮಾ ಚಿತ್ರಗೀತೆಗಳು.
ಹಾ ಹಾ,
ಜಗವೇ ಒಂದು ರಣರಂಗ,
ಒಂದು ರಣರಂಗ,
ಹಾ, ಸೂಪರ್, 6.
ಧೈರ್ಯ ಆರು.
ಅದೊಂದು ಆರಾಯ್ತು.
ಹಾ, ಸೂಪರ್.
ಮೇಘಮಾಲೆ ಮೇಘಮಾಲೆ,
ಮೇಘಮಾಲೆ 8. ಹಾ
ಎಂಟಾಯ್ತು, ಇನ್ನೆರಡು.
ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ.
ಹಾ, ಬರುತ್ತಾ
ಸಾಯೋ ತನಕ ಸಂದಾರೊಳಗೆ ಕಂಡ ಗುಂಡಿ, ಹೇರಿಕೊಂಡು ಹೋಗೋದೆಲ್ಲ ಬತ್ತಾರ್ ಬಂಡಿ, ಇರೋದೊಳಗೆ ಒಮ್ಮೆ ನೋಡು ಜೋಗಾದ್ ಗುಂಡಿ.
ಸರ್? ಒಮ್ಮೆ ನೋಡು ಜೋಗಾದ್ ಗುಂಡಿ. ಇನ್ನೊಂದೇ ಒಂದಿದೆ ಬಾಕಿ.
ನಂದೇ ಒಂದು ಬ್ಯಾಲೆನ್ಸ್.
ರೀ ವತ್ಸಲವ್ರೆ, ಇಲ್ಲಿ ಸ್ವಲ್ಪ ಬರ್ತೀರಾ ಏನ್ರಿ?
ಹಾ ಹಾ
ಸಾಕು ಬನ್ರಿ, ಸಾಕು ಬನ್ರಿ, ನಾವು ಯಾರು.
ಹಾ, ಸಾಕು ಬನ್ರಿ ಸಾಕು ಬನ್ರಿ. ಈಗ 10 ಹಾಡನ್ನ ಹೇಳಿದ್ದಾರೆ ಸೂಪರ್ ಆಗಿ. Thank you so much brother.
Thank you sir.
Best ಎಂಟರ್ಟೈನ್ಮೆಂಟ್ಗಾಗಿ like, follow ಮತ್ತು ಸಬ್ಸ್ಕ್ರೈಬ್ ಮಾಡಿ Red FM Kannada.
So guys, ಇದೇ ಪ್ರಶ್ನೆನ ಈಗ ನಾನು ನಮ್ಮ RJ Rashmi ಅವರು ಕೇಳೋಣ ಅಂತ ಬಂದಿದ್ದೀನಿ. So let's wait and watch. Rashmi, doctor Rajkumar ಅವರ ಹುಟ್ಟುಹಬ್ಬದ ಪ್ರಯುಕ್ತ ಈಗ ನಾನು ನಿಮ್ಗೊಂದು ಪ್ರಶ್ನೆನ ಕೇಳ್ತಾ ಇದ್ದೀನಿ. ಸಿಂಪಲ್ ಆನ್ಸರ್ ಮಾಡಿದ್ರೆ. ಸೊ ಡಾಕ್ಟರ್ ರಾಜ್ಕುಮಾರ್ ಅವರು ನಟಿಸಿರುವಂತಹ 10 ಚಿತ್ರಗಳ ಹೆಸರು ಪಟ್ ಅಂತ ಹೇಳ್ಬೇಕು.
ಅವ್ರ ರಾಜ್ಕುಮಾರ್ ಅವರ ಮೇನ್ ಮೂವೀಸ್ಗಳು.
ಎಸ್, ಅವ್ರು ನಟಿಸಿರುವಂತಹ
ಓಕೆ, ಸಾಕ್ಷಾತ್ಕಾರ ಸಿನಿಮಾ, ಶಬ್ದವೇದಿ, ನನಗಿಷ್ಟ ಇರೋದು ಹೇಳ್ಕೊಂಡು ಹೋಗ್ತೀನಿ.
ಯಾವ್ದಾದ್ರು 10 ಆಗ್ಬೇಕು.
ಚಲಿಸುವ ಮೋಡಗಳು, ಆಮೇಲೆ ದಾರಿ ತಪ್ಪಿದ ಮಗ, ಮತ್ತೆ ಅಯ್ಯೋ ನೀವು ಸಡನ್ ಆಗಿ ಕೇಳಿದಾಗ ಎಷ್ಟು ಸಿನಿಮಾಗಳಿದೆ ಯಾಕೆ ಬರ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ ನನಗೆ.
ಅಲ್ಲೇ ಇರೋದು ಟ್ವಿಸ್ಟು.
ಅಲ್ಲೇ ಇರೋದು ಇಷ್ಟ ಆಕ್ಚುಲಿ.
ನಾಲ್ಕಾಯ್ತು.
4 ಸಿನಿಮಾಗಳು ಆಗಿದೆ. Mayor Muthanna, Mayor Muthanna cinema, ಆಮೇಲೆ ಓ ಮೈ ಗಾಡ್ ಪುನಿ, ಬೇಡರ ಕಣ್ಣಪ್ಪ, ಆಮೇಲೆ ಸತ್ಯ ಹರಿಶ್ಚಂದ್ರ, ಅದಾದ್ಮೇಲೆ ನಾನೊಬ್ಬ ಕಳ್ಳ, ಅದಾದ್ಮೇಲೆ ರಶ್ಮಿ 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 ಅಣ್ಣವ್ರ ಸಿನಿಮಾ,
okay, 5. 6. ಓಕೆ ಓಕೆ. ಆಕ್ಚುಲಿ ಟೈಮರ್ ಇಟ್ಟಿದ್ದಿದ್ರೆ ನಾನು 30 ಸೆಕೆಂಡ್ಸ್ ಟೈಮ್ ಕೊಡೋದು ಎಲ್ಲರಿಗೂ. 30 ಸೆಕೆಂಡ್ಸ್ ಟೈಮ್ ಮುಗ್ದೋಗಿದೆ.
ಆಕಸ್ಮಿಕ, ಆಕಸ್ಮಿಕ ಸಿನಿಮಾ.
ಆಕಸ್ಮಿಕ 9.
ಅದಾದ್ಮೇಲೆ ಶಬ್ದವೇದಿ ಹೇಳ್ದೆ ಅಲ್ಲ, ಶಬ್ದವೇದಿ ಹೇಳ್ದೆ.
ಹಾ ಹೇಳಿದ್ರಿ.
ರವಿ ನೀನು ಆಗಸದಿಂದ, ಅಯ್ಯೋ ಮೂವಿ ಹೆಸರೇನಪ್ಪ ಅದು?
ಹಾ, ಪರವಾಗಿಲ್ಲ, ಫುಲ್ ಬೆಳಕಿದೆ ಇಲ್ಲಿ, ಆದ್ರೂ ಗೊತ್ತಾಗ್ತಿಲ್ಲ ಹೊಸ ಬೆಳಕು ಅಂತ.
ಹೊಸ ಬೆಳಕು ಸಿನಿಮಾ.
ಓಕೆ ಸರಿ, ಮುಗಿತು, 10 ಆಯ್ತು.
ಇದಿಷ್ಟು ಸಿನಿಮಾಗಳು ನನ್ನ ಫೇವ್ರೇಟ್.
ಓಕೆ, ಈಗ ನೆಕ್ಸ್ಟ್ ಕ್ವಶನ್. ಓಕೆ, ಏ ಪಾರ್ಥ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನೀನನ್ನು ಗೆಲ್ಲಲಾರೆ.
ಬಬ್ರುವಾಹನ, ಬಬ್ರುವಾಹನ, ಬಬ್ರುವಾಹನ ಬರ್ದವ್ರ
ಈ ಡೈಲಾಗ್ನ ಬರ್ದವ್ರು ಯಾರು? ಇಲ್ಲ, ಆಕ್ಚುಲಿ ಯಾವ ಸಿನಿಮಾದ ಅಂತಾನೆ ಕೇಳ್ತಿದ್ದು, ಆನ್ಸರ್ ಮಾಡ್ಬಿಟ್ರಲ್ಲ ಅದಕ್ಕೆ.
ಬಬ್ರುವಾಹನ
ಓಕೆ, ಈಗ ಡಾಕ್ಟರ್ ರಾಜ್ಕುಮಾರ್ ಅವರು ಹಾಡಿರುವಂತ 10 ಚಿತ್ರಗೀತೆಗಳು.
ಚಿತ್ರಗೀತೆಗಳು ಅಂದ್ರೆ ಅಣ್ಣವ್ರ ವಾಯ್ಸಲ್ಲಿ ಬಂದಿರುವಂತ ಹಾಡು.
10 10.
ನಾದಮಯ ಲೋಕವೆಲ್ಲ ಹೊಸ ಬೆಳಕು ಮೂಡುತ್ತಿದೆ.
1, 2.
ಆಮೇಲೆ
ಅದು ಅವ್ರು ಆಡಿರೋದಲ್ಲ.
ಅಣ್ಣವ್ರ ಸಾಂಗಲ್ಲಿ ಪಣವಿಡು ಪಣವಿಡು ನಿನ್ನ ಪ್ರಾಣವ ಭುವನಂ ಗಗನಂ.
3. ಏ ಇಲ್ಲ, ಅದಲ್ಲ, ಭುವನಂ ಗಗನಂ ಹೆಂಗ್ ಬರುತ್ತೆ?
ಅದು ವಂಶಿ ಸಿನಿಮಾದಲ್ಲ ಬಂದ್ಬಿಡ್ತಲ್ವಾ, ಹಾಗಾಗಿ ಓಕೆ.
ವಂಶಿ ಸಿನಿಮಾದ.
ಅದು ಆಸೆ ಸಾಂಗ್ ಅಂದ್ರೆ ನನಗೆ ತುಂಬಾ ಇಷ್ಟ.
ಓಕೆ, ಮೋಸ್ಟ್ಲಿ
ಏಯ್ ನನಗೆ ಮಾಫಿ ಕೊಡು ಒಂದ್ ಸ್ವಲ್ಪ.
ಅಣ್ಣವ್ರು ಇದ್ದಿದ್ರೆ ಮೋಸ್ಟ್ಲಿ ಆ ಹಾಡ್ನ ಇವ್ರಿಗೋಸ್ಕರ ಆಡ್ಬಿಡ್ತಿದ್ರೇನೋ.
ಇಲ್ಲ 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 ಇಲ್ಲ, ಒಂದೇ ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ.
ಇಲ್ಲ ಇಲ್ಲ, ಪರವಾಗಿಲ್ಲ. ಓಕೆ.
ಅದಾದ್ಮೇಲೆ ಏ ದಿನಕರ ಶುಭಕರ ದರೆಗೆ ಬಾ, ಅದೊಂದು cinema.
4 4 4 ನಾಲ್ಕು. ಹ್ಮ್
Love me or hate me, kiss me or kill me, ಅದೊಂದು ಸಾಂಗು.
hmm okay, 5 5.
ಅದಾದ್ಮೇಲೆ
ಇನ್ನು ಹಳೆ ಹಾಡುಗಳು ಬೇಕಾದಷ್ಟಿದೆ ಎಲ್ಲ.
ರೆಟ್ರೋ ಸಾಂಗ್ಸ್ಗಳೇ ಬೇಕಾ ನಿಮಗೆ?
ಎನಿಥಿಂಗ್. annavru ಹಾಡ್ರು 10 ಸಾಂಗ್ಗಳು, 5 ಆಯ್ತು. ಈಗ ಟೈಮ್ ಲಿಮಿಟ್ ಮುಗ್ದೋಗಿದೆ, ಬಟ್ ಆದ್ರೂ ಚಾನ್ಸ್ ಕೊಡ್ತಾ ಇದೀವಿ.
ಹಾಂ,
ಓಕೆ, ಹಾ, annavru ಹಾಡಿರೋ ಹಾಡು.
ಸಡನ್ನಾಗಿ ಕೇಳಿದಾಗ ಬಾಯಿ ಬರ್ತಾ ಇಲ್ಲ ಹಾಡು. ಒಂದು ನಿಮಿಷ. ಅದಾದಮೇಲೆ ಜೇನಿನ ಹೊಳೆಯು, ಆಮೇಲೆ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ಹಾ, 6. ಓಕೆ, 7.
ಅದಾದಮೇಲೆ
ಹ್ಮ್ ಹ್ಮ್ ಓಕೆ, ಇದರೊಂದಿಗೆ ವಾರ್ತಾ ಪ್ರಸಾರದ ಮುಕ್ತಾಯ.
ಇಲ್ಲ ಇಲ್ಲ ಇಲ್ಲ, ಬಾಡುವಂತ ಹೂವೇ ಬಾಡುವ ಸೇಕೆ, ಓಕೆನಾ?
ಹಾ ಹಾ, 8. ಓಕೆ, 8 8 8.
ಅದಾದ್ಮೇಲೆ ಮೂಗನ ಕಾಡಿದರೇನು, ಆಮೇಲೆ
ಓಕೆ, 9. ಹಾಂ,
ಇನ್ನೊಂದು ಸಾಂಗು ಈಗ ಜಸ್ಟ್ ಹಾಡ್ಕೊಂಡು ಬರ್ತಾ ಇದೆ ನಾನು.
ಲಾಸ್ಟ್ ಲಾಸ್ಟ್. ಹಾಂ,
ಆಕಾಶವೇ ಯಾರಾಡುವ, ಅಪ್ಪು ಸರ್ ಜೊತೆನಲ್ಲಿ ಆಡಿರೋ ಸಾಂಗ್ ಅದು.
ಹ್ಞೂ, ಓಕೆ ಓಕೆ, 10 ಆಯಿತು. ಅಂತೂ ಇಂತೂ ಸಕ್ಸಸ್ಫುಲ್ ಆಗಿ 10ನ ಕಂಪ್ಲೀಟ್ ಮಾಡಿದ್ದಾರೆ.
ಹಾ.
ಸೊ ಇದಾಗಿತ್ತು dr.Rajkumar ಅವರ ಬರ್ತ್ಡೇ ಸ್ಪೆಷಲ್ಗೋಸ್ಕರ ಜನರನ್ನ ನಾನು ಕೇಳಿದ್ದು, ಎಷ್ಟು ಅವರಿಗೆ dr.Rajkumar ಅವರ ಹಾಡುಗಳು ಆ್ಯಂಡ್ ಅವರ ಸಿನಿಮಾಗಳು ನೆನಪಿದೆ ಅಂತ. ನೆನಪಲ್ಲಿ ಇರುತ್ತೆ, ಬಟ್ ಸಡನ್ ಆಗಿ ಕೇಳಿದಾಗ ಹ್ಯೂಮನ್ ಸೈಕಾಲಜಿ ಅದು, ಸಡನ್ ಆಗಿ ಕೇಳಿದಾಗ ನೆನಪಾಗಲ್ಲ. ನೆನಪಿಸ್ಕೊಂಡು ಹೇಳೋದಿದೆಯಲ್ಲ from given point of time, ಅದು ಚಾಲೆಂಜಿಂಗ್ ವಿಚಾರ. ಸೊ ಇದಾಗಿತ್ತು ಇವತ್ತಿನ ಈ ಒಂದು special segment. I hope you enjoyed a lot. ಇದೇ ಥರ ಮತ್ತಷ್ಟು ವಿಡಿಯೋಗಳಿಗಾಗಿ ನೋಡ್ತಾ ಇರಿ RedFM Kannada. ಹಾಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ RedFM Kannada ಅಂದರೆ ಆದಷ್ಟು ಬೇಗ RedFM ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇದೇ ಥರ ಇನ್ನೊಂದು ವಿಡಿಯೋನಲ್ಲಿ ಸಿಗ್ತೀನಿ. This is me Puneeth. ಮತ್ತೆ ಸಿಗೋಣ. ಸರ್ವೇ ಜನಾಃ ಸುಖಿನೋ ಭವಂತು. ಜೈ ಕನ್ನಡ. ಶುಭ ದಿನ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.